ಎಲ್ರಿಗೂ ನಮಸ್ಕಾರ. ಆ, ನಾನು mutthuraj. comedy khiladigalu season one ಇಂದ ನನ್ನನ್ನ ನೀವು ರಿಯಾಲಿಟಿ ಶೋಗಳಲ್ಲಿ ನೋಡ್ಕೊಂಡ್ ಬರ್ತಾ ಇದ್ರಿ ಜೀ Kannada ಮತ್ತೆ ಸೀರಿಯಲ್ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನ ಆ, ಮಾಡ್ತಾ ಇದ್ದೀನಿ. ಆ ಇವಾಗ ಸುಮಾರು ಒಂದ್ ಎಂಟತ್ತು ಸಿನಿಮಾಗಳು ರಿಲೀಸ್ ಆದ್ವು. ಆ, ಇನ್ನೊಂದು ಕೆಲವಷ್ಟು ಸಿನಿಮಾಗಳು ಬರ್ಬೇಕಾಗಿದೆ. ಅದ್ರಲ್ಲಿ ಈಗ ಇವತ್ತು ರಿಲೀಸ್ ಆಗ ಇಪ್ಪತ್ತೆಂಟಕ್ಕೆ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇರುವಂತಹ ಸಿನಿಮಾ ಮನ್ಮಥ. ಇವತ್ತು ಒಂದು ಶೋ ನೋಡ್ದೆ, ನಾನು ಮಾಡಿರುವಂತಹ ಪಾತ್ರ ಇದ್ರಲ್ಲಿ, ಆ ಅದಕ್ಕೋಸ್ಕರ ಬಂದಿದ್ದೆ. ನಿರ್ದೇಶಕರು ಅತ್ಯದ್ಭುತವಾಗಿ ಸಿನಿಮಾ ತೆಗೆದಿದ್ದಾರೆ. ಎಲ್ಲರ ಪಾತ್ರವಾಗ್ಲಿ, ಆ ನಿರ್ದೇಶಕರ ಕೆಲಸ ಆಗ್ಲಿ, ಕ್ಯಾಮ್ರಾಮನ್ ವರ್ಕ್ ಆಗ್ಲಿ, ಮತ್ತೆ ಮ್ಯೂಸಿಕ್ ಆಗ್ಲಿ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗ್ಲಿ ಅತ್ಯದ್ಭುತವಾಗಿ ಬಂದಿದೆ. ಕಥೆನೂ ತುಂಬಾ ಚೆನ್ನಾಗಿದೆ. ನಿಮ್ಗೆ ಅನ್ಸುತ್ತೆ ಎಷ್ಟೋ ಲವ್ ಸ್ಟೋರಿಗಳು ಸಿನಿಮಾಗಳು ಬರ್ತವೆ. ನನಗೂ ಕೂಡ, ನಾನು ಯೂಶಲಿ ನಾನೊಬ್ಬ ಕಲಾವಿದನಾಗಿದ್ರು ಕೂಡ ಸಿನಿಮಾ ನೋಡೋ ಒಬ್ಬ ಪ್ರೇಕ್ಷಕನಾಗಿ ನೋಡೋದು ತುಂಬಾ ಚೂಸಿ. ನಾನು ಸಿನಿಮಾಗಳು ನೋಡಲ್ಲ ಜಾಸ್ತಿ, ತುಂಬಾ ತುಂಬಾ ಅಭಿರುಚಿ ಕಡಿಮೆ ನನ್ಗೆ ನೋಡೋದ್ರಲ್ಲಿ. ಏನಾದ್ರು ಕಲಿಯೋ ವಿಷಯ ಇದ್ರೆ ಮಾತ್ರ ನೋಡ್ತೀನಿ ಅಷ್ಟೇ ಟೆಕ್ನಿಕಲಿ. ಬಟ್ ಸಿನಿಮಾಗಳು ನನ್ಗೆ ಒಬ್ಬ ಪ್ರೇಕ್ಷಕನಾಗಿ ನಾನು ನೋಡೋದು ಕಡಿಮೆ. ಆದ್ರೆ ಈ ಸಿನಿಮಾಗಳನ್ನ ನಾನ್ ಒಂದು ಆ, ನೋಡು ಈ ಈ ಸಿನಿಮಾವನ್ನು ನೋಡಿದಾಗ ನನ್ಗೆ ಕಂಟ್ರೋಲ್ ಆಗ್ಲಿಲ್ಲ. ಎಮೋಷನ್ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಲವ್, ಒಬ್ಬ ಒಂದು ನಿಷ್ಕಲ್ಮಶವಾದ ಪ್ರೀತಿನ ಹೇಗೆ ತೋರಿಸ್ಬೋದು ಒಬ್ಬ ನಿರ್ದೇಶಕ ಅನ್ನೋದನ್ನ ಅತ್ಯದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಇನ್ನೊಂದ್ ಏನಂದ್ರೆ, ಹೊಸ ತಂಡ ಇಂಥ ಸಿನಿಮಾ ಮಾಡೋದು ಅದೊಂದು ದೊಡ್ಡ ಸಾಧನೆನೆ. ಹೊಸ ತಂಡವಾಗಿ ಇದ್ಕೊಂಡು, ಹೊಸ ನಿರ್ದೇಶಕರಾಗಿದ್ಕೊಂಡು ಇಂಥ ದೊಡ್ಡ ಸಿನಿಮಾವನ್ನ ಇಷ್ಟೊಂದು ಅಚ್ಚುಕಟ್ಟಾಗಿ ಕಟ್ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ದೊಡ್ಡ ಸಾಧನೆ. ನನಗೆ ಯೂಶಲಿ ಏನಾಗ್ತಿತ್ತು ಅಂದ್ರೆ, ಸಿನಿಮಾ ನೀವು ನೆಟ್ಟಗ್ ಮಾಡ್ರೆ ಜನ ಬಂದ್ ನೋಡ್ತಾರೆ, ಜನ ಬಂದ್ ನೋಡ್ತಾರೆ ಅಂತ ನನಗೂ ಕೂಡ ಅದು ಯೂಶಲಿ ಮೈಂಡ್ ಅಲ್ಲಿ ಇರುತ್ತೆ. ಯಾವಾಗ್ಲೂ ಕೂಡ ಥಿಯೇಟರ್ ಜನ ಬರ್ತಾ ಇಲ್ಲ, ಥಿಯೇಟರ್ ಜನ ಬರ್ತಾ ಇಲ್ಲ ಅಂದಾಗ ನೀವ್ ನೆಟ್ಟಗ್ ಮಾಡ್ರೆ ಅವ್ರು ಬಂದೇ ಬರ್ತಾರೆ, ಜನರ ಮೇಲೆ ಯಾಕೆ ಹೇಳ್ತೀರಾ ಅಂತ ನನ್ಗೆ ಅನ್ಸ್ತಿರುತ್ತೆ. ಬಟ್ ಈ ಸಿನಿಮಾ ನೋಡಿದಾಗ ಹೌದು, ಜನರು ಕೂಡ ಇದ್ ಬಂದು ಇಂಥ ಸಿನಿಮಾಗಳು ಬಂದು ಸಪೋರ್ಟ್ ಮಾಡ್ಬೇಕೇನೋ ಅಂತ ಅನ್ಸುತ್ತೆ. ಆ, ದಯವಿಟ್ಟು ಕೂಡ ಆ, ಬ- ಬಂದು ಯೋಚನೆ ಈ ಸಿನಿಮಾವನ್ನ ನೋಡಿ, ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಆ, ಪ್ರೋತ್ಸಾಹಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಫೆಬ್ರವರಿ ಇಪ್ಪತ್ತೆಂಟು ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ನೈನ್ಟೀನ್ ನೈನ್ಟೀಸ್ ಅನ್ನುವಂತ ಸಿನಿಮಾ. ಆ ಮೂಲಕ ನಮ್ಮೆಲ್ರಿಗೂ ಆಶೀರ್ವಾದ ಕೇಳ್ಕೊಳ್ತೀನಿ. ನಮಸ್ಕಾರ.